ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಇನ್ನೊಂದು ಭಾಗದ ಮುಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಶ್ರವಣ್ ಅವ್ರ ಅಕ್ಕನಿಗೆ ಫೋನ್ ಮಾಡ್ತಾರೆ. ಅಕ್ಕ, ನಾನು ಶಾರದಾನ ಹುಡ್ಕೊ ಬರ್ತೀನಿ, ಮನೇಲಿ ಕೂತು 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 ಸಾಕಾಗೋಗಿದೆ ಅಕ್ಕ ಅಂತ ಹೇಳಿ. ಅದಕ್ಕೆ ಸಂಗೀತ ಇದ್ದವರು, ಆಯ್ತಪ್ಪ ಹೋಗಿದ್ ಬಾ, ನಿಮ್ಗೂ ಸಮಾಧಾನ ಆಗುತ್ತೆ, ನನಗೆ ಗೊತ್ತು ಕಣೋ ನಿನ್ನ ಮನಸ್ಸಿನಲ್ಲಿ ಎಷ್ಟು ನೋವಿದೆ ಅಂತ, ನಮ್ಗಿಂತನೂ ಕೂಡ ಅಗಾಧವಾಗಿ ನಿನ್ನ ಮನಸ್ಸಿನಲ್ಲಿ ನೋವಿದೆ, ಆಯ್ತು ಹೋಗ್ಬಾಪ್ಪ ಅಂತ ಹೇಳ್ತಾರೆ. ಅನಂತರ ಸಂಗೀತ ಇದ್ದವರು, ಹೇಳ್ದೇನೋ ಅಮ್ಮನಿಗೆ ಎಲ್ಲ ಅಂದಾಗ ಶ್ರವಣ, ಹೇಳಿದಿನಕ್ಕ, ನನಗೆ ಮೊದಲು ಶಾರದನ ಹುಡುಕ ಬರ್ಬೇಕು, ನಾಂಬ್ಳೆ ಹೆಚ್ಚಾಗ್ಬಿಟ್ಟಿದೆ, ಬರ್ತೀನಕ್ಕ. ಆಯ್ತಪ್ಪ ಜೋಪಾನವಾಗಿ ಹೋಗ್ಬಾ ಅಂತ ಹೇಳಿ ಸಂಗೀತ ಅರಸಿ ಕಳಿಸ್ತಾರೆ. ಈ ಕಡೆ ಶ್ರವಣ್ ಬರ್ತಿದ್ದಾಗೇನೆ ನೋಡಿ ಏನ್ ಕಾಕತಾಳೀಯ ಅನ್ನೋ ರೀತಿನಲ್ಲಿ ಕರೆಕ್ಟಾಗಿ ರೋಡಿಗೆ ಎದುರಾಗಿ ಶಾರದಾ ಸಿಕ್ಬಿಡ್ತಾರೆ. ಶಾರದಾ ಸಿಕ್ತಿದ್ದಾಗೇನೆ ಅವ್ರ ಅಕ್ಕಂಗೆ ಫೋನ್ ಮಾಡಿ ಹೊರಟಂತ ಕೆಲವೇ ಕ್ಷಣಗಳಲ್ಲಿ ಅದು ಕೂಡ ಸೊ ಅಚಾನಕ್ಕಾಗಿ ಎದುರಿಗೆ ಬರ್ತಾರೆ ಶಾರದಾ. ಎದುರಿಗೆ ಬಂದ್ರೆ ಆಶ್ಚರ್ಯ, ಇದೇನಿದು ಯಾವಾಗ್ಲೂ ಈ ಹೆಂಗಸು ನನ್ನ ಎದುರಿಗೆ ಬರ್ತಾ ಇಲ್ಲ. ಜೊತೆಗೆ ಕೈ ಹಿಡ್ಕೊತಾರೆ ಶ್ರವಣ್. ಕೈ ಹಿಡ್ಕೊಂಡ ತಕ್ಷಣ ಎಷ್ಟೇ ಆಗ್ಲಿ ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಕೊರಳರಿಯುತ್ತೆ ಕೊರಳರಿಯುತ್ತೆ ಅಂತೇಳಿ, ಕರಳಿಗೆ ಆ ಕೊರಳು ಅರಿದೇ ಇರ್ತಕ್ಕಂಥ ಸಂಬಂಧವನ್ನ ಕರುಳರಿಯುತ್ತೆ ಅನ್ನೋದನ್ನ ಹೇಳ್ತಾ ಇರ್ತೀನಿ ಯಾವಾಗ್ಲೂ ಕೂಡ. ಅದೇ ರೀತಿಯಲ್ಲಿ ಶ್ರವಣ್ ಅವ್ರಿಗೆ ಇದೇನಿದು ನನ್ನ ಶಾರದಾನ ಮುಟ್ಟಂತ ಅನುಭವ ಆಗ್ತದಲ್ಲ ನನಗೆ, ಯಾವಾಗ್ಲೂ ಕೂಡ ಈ ಹೆಂಗಸನ್ ಯಾವಾಗ್ಲೂ ಮುಟ್ಲಿ ಅದೇ ಅನುಭವ ಆಗುತ್ತಲ್ಲ ಅಂತ ಹೇಳಿ ಆಶ್ಚರ್ಯ ಪಡ್ತಾರೆ. ಈ ಕಡೆ ಭೂಮಿ ಮತ್ತೆ ಅಜಿತ್ ರೂಮಲ್ಲಿ ಇಬ್ರು ಕೂಡ ಬಹಳಷ್ಟು ಸುಂದರವಾದಂತ ಸಮಯ ಕಳೀತಾ ಇರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕಂಗೆ ಯಾಕೋ ಅನುಮಾನ ಬಂದು ಬಾಗ್ಲಲ್ಲಿ ನಿಂತ್ಕೊಳ್ತಾರೆ. ಆ ಬಾಗ್ಲಲ್ಲಿ ನಿಂತಿರೋದನ್ನ ನೋಡಿ ಭೂಮಿ ಸಡನ್ ಅಂತ ಆಚೆಗೆ ಬರ್ತಾಳೆ. ಆಚೆಗೆ ಬಂದ್ಬಿಟ್ಟು, ಇದೇನಕ್ಕ ಎಲ್ಲಿ ನಿಂತಿದ್ದೀರಾ ಅಂದಾಗ ಲಕ್ಷ್ಮಿ, ಏನಿಲ್ಲ ಭೂಮಿ, ಭಾಗ್ಯಕ್ಕ ಆಸ್ಪತ್ರೆ ಸಾರಿ ಜೈಲಲ್ಲಿ ಇದ್ದಾರಲ್ವಾ, ಅವ್ರ ಸ್ಥಾನ ನಾನೇ ವಹಿಸ್ಬೇಕು, ಹಾಗಾಗಿ ಇಷ್ಟೊಂದು ಮುತುವರ್ಜಿ, ನೀನು ಒಬ್ಬಳೇ ರೂಮಲ್ಲಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಕ್ಕ ನಾನು ಅಜಿತ್ ಸಾಹೇಬ್ರ ಜೊತೆ ಜೊತೆನಲ್ಲಿ ಮಂಚದ ಮೇಲೆ ಮಲಗ್ಬೋದು, ಆದ್ರೆ ನನ್ನ ಲಿಮಿಟ್ ಅನ್ನ ನನ್ನ ಮಿತಿಯನ್ನ ಮೀರೋದಿಲ್ಲಕ್ಕ, ಖಂಡಿತ ನನ್ನನ್ನು ನಾನು ಕಾಪಾಡ್ಕೊಂಡಿದ್ದೀನಿ, ಯಾಕಿಷ್ಟು ಅನುಮಾನಿಸ್ತೀಯಕ್ಕ ನನ್ನ ಮೇಲೆ ಅಂದಾಗ ಲಕ್ಷ್ಮಿಯವರು, ಏನಿಲ್ಲ ಭೂಮಿ, ಭಾಗ್ಯಕ್ಕನ ಸ್ಥಾನದಲ್ಲಿ ನಾನು ನಿಂತಿದ್ದೀನಲ್ವಾ, ಆಗಾಗ ಅಷ್ಟೇ ಇಷ್ಟು ಕಾಳಜಿ ನಿನ್ನ ಮೇಲೆ, ಸಾಹೇಬ್ರೆ ಬೇಸರ ಮಾಡ್ಕೋಬೇಡಿ, ಅದಕ್ಕೋಸ್ಕರ ನಾನು ಇಷ್ಟು ಮುತುವರ್ಜಿ ವಹಿಸ್ತಾ ಇದ್ದೀನಿ. ಅಜಿತ್ ಭೂಮಿ ಇಬ್ರು ಜೊತೆ ಜೊತೆನಲ್ಲೇ ಹೇಳ್ತಾರೆ, ಅರ್ಥ ಆಗುತ್ತೆ ನಿಮ್ಮ ಕಾಳಜಿ, ನಿಮ್ಮ ಜವಾಬ್ದಾರಿ ಏನು ಅನ್ನೋದು, ಖಂಡಿತ ನೀವೇನು ಹೆದರ್ಕೋಬೇಡಿ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ್ಣು ಆ ಶಾರದಾನ ಕೈ ಹಿಡ್ಕೊಂಡಿರ್ತಕ್ಕಂಥದ್ದು ಬಿಡೋಕೆ ಇಷ್ಟ ಆಗೋದಿಲ್ಲ. ಯಾವಾಗ್ಲೂ ಈ ಹೆಂಗಸರು ನನ್ನ ಎದುರಿಗೆ ಬಂದ್ರು, ಆಕೆನ ಮುಟ್ಟಿದ್ರು ಕೂಡ ನನಗೆ ಶಾರದಾನೇ ಮುಟ್ಟಿದಂತಾಗ್ತದೆ. ಹಿಂದೆ ಕೂಡ ನಾನು ಭೂಮಿ ನೋಡ್ದಾಗೆಲ್ಲ ಇವಳೇ ನನ್ನ ಮನಸ್ವಿನಿ ಮನಸ್ವಿನಿ, ಸತ್ಯವಾಗ್ಲೂ ಆಕೆನೇ ಮನಸ್ವಿನಿ. ಅದಕ್ಕೆ ಕರುಳಿನ ಸಂಬಂಧ ಅಷ್ಟು ಕೂಗಿ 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 ಹೇಳ್ತಾ ಅಲ್ಲಿಗೇ ಕರ್ತರ್ತದೆ. ಇಲ್ಲೂ ಕೂಡ ಅಷ್ಟೇನೆ, ಆ ಮಾಂಗಲ್ಯದ ಸಂಬಂಧ, ಸತಿಪತಿಗಳ ಸಂಬಂಧ ಎಳ್ಕೊಂಡು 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 ಬಂದು ಶಾರದಾ ಹತ್ರನೇ ನಿಲ್ಲಿಸ್ತಾ ಇದೆ ಶ್ರವಣನ್ನ ಪ್ರತಿ ಬಾರಿನೂ ಕೂಡ. ಅವ್ರಿಗೆ ಕೈ ಹಿಡ್ದಾಗ್ಲೂ ಕೂಡ ಅದೇ ಅನುಭವ ಆಗ್ತದೆ. ಆದ್ರೆ ಎಲ್ಲೋ ಒಂದ್ ಕಡೆ ಪಾಪ ಏನೋ ಒಂದ್ ರೀತಿ ವೇದನೆ ಆಗ್ತದೆ. ಈ ಕಡೆ ಪಾಪ ವಾತ್ಸಲ್ಯದವರೆಲ್ಲರೂ ಕೂಡ, ಕಾಲೋನಿಯವರೆಲ್ಲರೂ ಬಟ್ಟೆ ಒಗೆದು ಒಣಹಾಕಿರ್ತಾರೆ. ಮುಂದ್ಗಡೆ ಡೇರಿನೂ ಕೂಡ ಕಟ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಏನು ಆ ಅಪ್ಪು ಕಿರ್ಚ್ಕೊಳ್ತಾಳೆ, ಏನಿದು ಅಸಹ್ಯ, ಆ ಮನೆ ಮುಂದೆ ಹಿಂಗೆಲ್ಲ ಬಟ್ಟೆ ಒಣಾಕ್ತಾರ ಅಂತ ಹೇಳಿ ಹತ್ತಿದಾಗಿನ ಅಜಿತು, ಯಾಕೆ ಹಿಂಗ್ ಕುಕ್ಕೊಳ್ತೀಯ ಬೆಳಗ್ಗೆ ಬೆಳಗ್ಗೆನೆ ಅಪ್ಪು ಅಂದಾಗ, ನೋಡ್ಬಾ ಅವಾಂತರನ ಕರ್ಕೊಂಡ್ ಬಂದಿದೀಯಲ್ಲ ಅಜ್ಜಿ, ಈ ಸಂಜೆ ಒಳಗ್ ಸಮಯ ತಗೊಂಡಿದೀಯ, ರಾಮಣ್ಣಂತ ಸಮಯ ತಗೊಂಡಿದೀಯ, ಈ ಸಂಜೆ ಒಳಗ್ ಖಾಲಿ ಮಾಡಿಸ್ಬೇಕಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ್ಣು ಶಾರದಾ ಕೈ ಹಿಡಿದುಕೊಂಡು ಬಿಡೋಕೆ ಮನ್ಸಾಗೋದಿಲ್ಲ ಅವ್ರಿಗೆ. ಅವತ್ತು ನನಗೆ ಹೇಗೆ ಭೂಮಿ ನನ್ನ ಮನಸ್ವಿನಿ ಮನಸ್ವಿನಿ ಅಂತ ಸಾರಿ ಹೇಳ್ತಿತ್ತು ಹಾಗೆ ಆಗ್ತದೆ. ಆದ್ರೆ ಮನಸ್ವಿನಿ ಸಿಕ್ಕ ಮೇಲೆ ಅದೆಲ್ಲ ಹೊರಟೋಯ್ತು. ಈಗ ಈಕೆ ಭಿಕ್ಷೆ ಬೇಡ್ತಾ ಇದ್ದಾಳೆ, ಈ ಭಿಕ್ಷುಕಳು ನನ್ನ ಹೆಂಡತಿ ಶಾರದೆ ಆಗ್ಲಿಕ್ಕೆ ಸಾಧ್ಯನಾ? ಇವ್ ಕೈ ಹಿಡಿದು ಯಾಕೆ ನನಗೆ ಹಿಂಗೆ ಶಾರದಾ ಶಾರದಾ ಅಂತ ಅನ್ಸುತ್ತೆ ಅಂತ ಹೇಳಿ ಅನ್ಕೊಳ್ತಾರೆ. ಆ ಕಡೆ ಅಲ್ಲಿ ಆ ಆಕೆನ ಶಾರದೆನ ಜೊತೆಲಿ ಯಾವಾಗ್ಲೂ ನಿಂತು ಕಾಪಾಡುವಂತ ಒಂದು ಹೆಂಗಸು ಹಿಡ್ಕೊಳಕ್ ಹೋಗ್ತಾಳೆ. ಆದ್ರೆ ಶ್ರವಣ್ಣು ಹಿಡಿದ ಕೈ ಬಿಡೋಕೆ ಇಷ್ಟ ಆಗೋದಿಲ್ಲ. ಇದು ಪಾಪ ಆದಷ್ಟು ಬೇಗನೆ ಈ ಒಂದು ಸಂದರ್ಭದಲ್ಲಿ ಪಾಪ ಶ್ರವಣಿಗೆ ಸಂಪೂರ್ಣ ಶಾರದೆ ಸಿಕ್ಬಿಟ್ಟಿದ್ದಾರೆ. ಸಿಕ್ಕಿರ್ತಕ್ಕಂಥ ಶಾರದೆ ಇವಳೇ ಎನ್ನುವಂಥದ್ದು ಅವ್ರಿಗೆ ಅರಿವಾಗ್ಲಿ, ಆ ಮುಖಕ್ಕೆ ಮುಚ್ಚಿರ್ತಕ್ಕಂಥ ಸೆರಗನ್ನ ಸರಿಸುವಂತಾಗ್ಲಿ ಅಂತ ಹೇಳಿ ಆಶಿಸೋಣ. ಇಂತಹ ಈ ಒಂದು ಸುಂದರವಾದಂತಹ ಈ ಒಂದು ಭಾಗವನ್ನ, ಮುಂದುವರೆದ ಭಾಗವನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.